ಪಂಚಾಯಿತಿ PDO ಮೇಲೆ ಏನು ನಾವು ಅಲಿಗೇಷನ್ ಮಾಡ್ತಾ ಇದ್ದೀರಿ ಅಂದರೆ, ಇಲ್ಲಿಂದ ನಾವು ಎಲ್ಲೇ ಎಲ್ಲೇ ಹೋದ್ರೂ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ನಡೀತಾನೇ ಇದೆ. ದಲಿತರು ಎಲ್ಲೂ ಒಂದು ವ್ಯವಸ್ಥೆಯ ರೀತಿಯಾಗಿರಬಾರ್ದು. ಅವ್ರ ಮೇಲೆ ಯಾವುದೇ ಒಂದು ರೀತಿ ಕಣ್ಣು ಮನುವಾದಿಗಳಿಗೆ. ಅದರಿಂದ ಅವ್ರು ಏನು ಸಾಧನೆ ಮಾಡ್ತಾರೋ ಗೊತ್ತಿಲ್ಲ. ಬಹಿಷ್ಕಾರ ಅಂತೇಳಿ ಯಾವ ಒಂದು ರೆಸಲ್ಯೂಷನ್ಸ್ ಬುಕ್ಕಲ್ಲಿ ಒಂದು ಭ್ರಷ್ಟ ಅಧಿಕಾರಿ ಬರೀತಾನೆ ಅಂದರೆ ನಾಚಿಕೆ ಆಗಬೇಕು ಅವನಿಗೆ. ಏನು ಬರಿಬೇಕು, ಏನು ಬರಿಬಾರ್ದು ಅಂತ ಅರಿವಿಲ್ಲದೆ ಅವ್ರು ಈ ಜಾಗಕ್ಕೆ ಬಂದು ಕೂತಿದ್ದಾರೆ ಅಂದರೆ, ಅವ್ರಿಗೆ ಈ ಜಾಗಕ್ಕೆ ಅಲ್ಲಿ ಮಾಡೋಂಥ ಕೆಲಸಕ್ಕೆ ನಾಚಿಕೆ ಅಂತೂ ಅವನಿಗೆ ಆಗಲೇಬೇಕು. ಅಲ್ಲಿನ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಡೆಯೋದೇ ಒಂದು, ಹಾಕೋದೇ ಒಂದು. ಹೆಣ್ಮಕ್ಳ ಮೇಲೆ, ಹೆಣ್ಮಕ್ಳನ್ನ ಬೈದ್ರು ಅಂದಾಗ ಒಂದು ಯಾವ್ದಾದ್ರು ಒಂದು ವಿಡಿಯೋ ಇದೆಯಾ? ಇಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಎಲ್ಲ ತೊಗೊಂಬಂದು ಇಡ್ತಾರೆ. ಏನೋ ಅವು ಹಾಗಂದಿದ್ದಾರೆ, ಹೀಗಂದಿದ್ದಾರೆ ಅಂತ ಒಂದು ಅದಕ್ಕೆ ಒಂದು ವಿಡಿಯೋ ಮಾಡಿರ್ಬೇಕು ಅವರು. ಏನು ಇಲ್ದೇನೆ ಒಂದು ಈ ಪ್ರೆಸೆಂಟ್ ಒಂದು ಮೆಂಬರ್ ಆಗಿರೋಂಥ ಮಂಜುನಾಥನ ಮೇಲೆ ಇಲ್ಲದೆ ಇರೋಂಥ ಅಪವಾದಗಳು ಹೊರಿಸಿ ಬಹಿಷ್ಕಾರ ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಬುಕ್ಕಲ್ಲಿ ಮಾಡಿರೋಂಥ PDO ಅಧಿಕಾರಿಗಳನ್ನ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು. ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು. ಸೇವೆಯಿಂದ ವಜಾಗೊಳಿಸಬೇಕು. ವಜಾಗೊಳಿಸಿಲ್ಲ ಅಂದ ಪಕ್ಷದಲ್ಲಿ ನಾವು ಏನಿದೆ, ಡಾಕ್ಟರ್ BR Ambedkar ಯುವಕರ ಸಂಘದ ಏನು ನಾವೆಲ್ಲ ಸದಸ್ಯರಿದ್ದಾರೆ, ಅವ್ರ ಮೇಲೆ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಅಲ್ಲಿನ ಏನು ಸಹ ಅಧ್ಯಕ್ಷರಿದ್ದಾರೆ, ಅಲ್ಲಿನ ಮೆಂಬರ್ಸ್ ಏನಿದ್ದಾರೆ, ಅವರಲ್ಲಿ ಏನು ಅವ್ರಿಗೆ ವಿಟ್ನೆಸ್ ಏನಿದೆ, ಅವ್ರ ಮೇಲೆಲ್ಲ ಕೇಸ್ ದಾಖಲೆ ಆಗಬೇಕು, ಅವ್ರಿಗೊಂದು ಪನಿಷ್ ಆಗಬೇಕು. ಅವ್ರಿಗೆ ನಮ್ಮ ಮೇಲೆ ಏನಂತ 78 ವರ್ಷ ಆಗಿದೆ ನಮಗೆ ಸ್ವತಂತ್ರ ಬಂದು, 78 ವರ್ಷಗಳಿಂದ ಇದೇ ರೀತಿ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಈಗ ಪ್ರತಿಯೊಂದು ದಿನನಿತ್ಯ ನಡೀತಾನೇ ಇದೆ. ಇದಕ್ಕೆ ಸ್ವಲ್ಪನೂ ನಮಗೆ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ಸಂವಿಧಾನದಡಿ ಹುಟ್ಟಿ ಈ ನಮ್ಮ ಏನು ಸಂವಿಧಾನದಡಿ ಎಲ್ಲ ಚೇರ್ಮನ್, MLAಗಳು ಪ್ರತಿಯೊಂದು ಎಲ್ಲ ನಮ್ಮ ಸಂವಿಧಾನದ ಅಡಿನೇ ಆಗಿದ್ದಾರೆ. ಆಗ ಹಾಗೇನು ಇವ್ರಿಗಿನ್ನೂ ಅರಿವಾಗಿಲ್ಲ ಅಂತ ಹೇಳಿದ್ರೆ ಇವರಿಗೆ ನಾಚಿಕೆ ಆಗಬೇಕು. ಅಲ್ಲಿಂದ ಏನು ಕಳ್ಬಾಳ್ ಪಂಚಾಯತಿ ಏನು ಅಧ್ಯಕ್ಷರುಗಳಾಗಿದ್ದಾರೆ, ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಹಾಗೆ ಅಲ್ಲಿರೋ ಮೆಂಬರ್ಸ್ಗಳು ಏನಿದ್ದಾರೆ ಅವ್ರ ಮೇಲೆ ಕಾನೂನು ಅಡಿ ಕ್ರಮ ಜರುಗಿಸಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಇದನ್ನು ಮುಟ್ಟಿಸಿ. ಹಾಗಾಗಿ ಮತ್ತೆ ಈಗೇನು ನಮ್ಮ ಮಂಜುನಾಥ್ ಅವ್ರ ಮೇಲೆ ಆಗಿರೋಂಥ FIR ಏನಾಗಿದೆ, ಅವ್ರು ಅದನ್ನು ಕ್ಷಮೆ ಕೇಳಿ ಅವ್ರನ್ನ ಅಲ್ಲಿ ಒಂದು ವ್ಯವಸ್ಥಿತವಾಗಿರೋಂಥ ಜಾಗದಲ್ಲಿ ಅವ್ರನ್ನ ಮತ್ತೆ ಅವ್ರನ್ನ ಕರ್ಕೋಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಹಾಗೆ ನಮ್ಮ ಏನು ಮಾಧ್ಯಮ ಮಿತ್ರರಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ನಡೆಯೋದನ್ನಷ್ಟೇ ನೀವು ತೋರಿಸಿ, ನಡೆಯೋದನ್ನಷ್ಟೇ ನೀವು ತೋರಿಸ್ಬೇಕು. ಯಾಕಂದ್ರೆ ಇದೆಲ್ಲ ಸತ್ಯವಾದ ಸಂಗತಿಗಳು. ನಾವೆಲ್ಲ ದಲಿತರಾಗಿರೋಂಥ ಒಂದೇ ಕಾರಣಕ್ಕೂ ಈಗಲೂ ನಮ್ಮೆಲ್ಲ ದಬ್ಬಾಳಿಕೆಗಳು ನಡೀತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ, ಸತ್ಯಾಸತ್ಯತೆಗಳಿಗೆ ನೀವು ಆಹ್ವಾನ ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕು ಅಂತ ಈ ಮುಖಾಂತರ ಕೇಳ್ತಾ ಇದ್ದೀನಿ. ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷ.